ನೀನ್ ಸುಮಿತ್ ಅಣ್ಣವ್ರ ಬಂಗ್ಲೆ ನೋಡಿದ್ಯಾ?
ಅವ್ರ ಬಗ್ಗೆ ಏನು ಹೇಳೋದು? ಅವರು ತುಂಬಾ ಶ್ರೀಮಂತರು.
ಸುಮಿತ್ ಅಣ್ಣವ್ರ ಮಗಳು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಿದ್ದಾಳಂತೆ.
ಅವ್ರ ಬಗ್ಗೆ ಏನು ಹೇಳೋದು? ಈರುಳ್ಳಿ ಬೆಳೆಗೆ ಒಳ್ಳೆ ಲಾಭ ಬಂದಿದೆ.
ಸುಮಿತ್ ಅಣ್ಣವ್ರ ರೀಲ್ಗಳು ನೋಡಿದ್ದೀರಾ? ಅದೆಲ್ಲ ಯಾವಾಗಲೂ ಕೃಷಿ ವಿಷಯದ ಬಗ್ಗೆನೇ ಇರುತ್ತೆ. ಬಾ, ನಾವು ಅವ್ರ ಸಲಹೆ ಪಡೆಯೋಣ.
ಏ ಬೇಡಪ್ಪ.
ಏ ಬಾ ಹೋಗೋಣ.
ನನ್ನ ಯಶಸ್ಸಿನ ರಹಸ್ಯ Mahadhan CropTech. ಇದು ವಿಶ್ವದ ನಂಬರ್ ಒನ್ ತಂತ್ರಜ್ಞಾನವಾಗಿದ್ದು ಪ್ರತಿ ಗೊಬ್ಬರದ ಕಾಳಿನಿಂದ ಬೆಳೆಗೆ ಸಂಪೂರ್ಣ ಪೋಷಣೆ ಒದಗಿಸುತ್ತದೆ. ಕ್ರಾಪ್ಟೆಕ್ ಬೆಳೆಗೆ ಪ್ರಮುಖ, ದ್ವಿತೀಯ ಮತ್ತು ಲಘು ಪೋಷಕಾಂಶಗಳನ್ನು ಒದಗಿಸುತ್ತದೆ. ಕಡಿಮೆ ಬೆಲೆಯಲ್ಲಿ ಹೆಚ್ಚಿನ ಇಳುವರಿ ಕೊಡುತ್ತದೆ. ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ. ಈಗ ಕ್ರಾಪ್ಟೆಕ್ ಬಂತು, ಕೆಲಸ ಸುಲಭವಾಯಿತು.
ಕ್ರಾಪ್ಟೆಕ್ ರಸಗೊಬ್ಬರವು ಬೆಳೆಗಳ ಅಗತ್ಯಗಳಿಗೆ ಅನುಗುಣವಾಗಿ ತಯಾರಿಸಲಾಗಿದೆ. ಇದು ವಿಶ್ವದ ವಿಶಿಷ್ಟ ತಂತ್ರಜ್ಞಾನ ಮತ್ತು ಎಂಟು ಪೋಷಕಾಂಶಗಳನ್ನು ಹೊಂದಿದೆ. ಕ್ರಾಪ್ಟೆಕ್ ಇದ್ದರೆ ಎಲ್ಲವೂ ಸಾಧ್ಯ.